ಈಗ ಎದ್ರ ಅಂದ್ರೆ? ಹಾ?
ಆ.
ಈಗ ಎದ್ರ?
ಹ್ಞೂನಕ್ಕ, ಯಾರು ಹೇಳಿ?
ನಿಮ್ಗೊಂದ್ ಗುಡ್ ನ್ಯೂಸ್ ಐತೆ.
ಏನ್ ಹೇಳಿ?
ನಾನ್ ಬಸ್ರಿ ಅಂದ್ರೆ ನಿಮ್ ಮಗು ನನ್ನ ಹೊಟ್ಟೆಲ್ ಬೆಳೀತಾ ಇದೆ.
ಓ, 11 ಗಂಟೆ ಹಂಗ್ ಬರ್ತೀನಿ ಬಿಡ್ರಿ. ಅದು 11 ಗಂಟೆ, 11, 11:30 ಹಂಗ್ ಬರ್ತೀನಿ ತುಮಕೂರಿಗೆ. ಆಯ್ತು.
ಯಾಕೆ?
ಇಡಿ.
ಹಾ.
ಮಗ ಯಾರ ಕೂಗ್ತಾರ ನೋಡು. ಬರ್ತೀನಿ ಬಿಡಿ ಅಣ್ಣ, ಆಯ್ತು.
ಎಲ್ಗೆ?
ತುಮಕೂರಿಗೆ ಬರ್ತೀನಿ. ತುಮಕೂರಿಗೆ ಬಂದ ಮಾರ್ಕೆಟ್ದಾಗ ಬರ್ತೀನಲ್ಲ, ಬಂದ್ ಹಂಗೇನ ಅವಾಗ ಫೋನ್ ಹಾಕ್ತೀನಿ ಬಿಡ್ರಿ.
ತುಮಕೂರಿಗೆ ಏನಕ್ ಬತ್ತೀಯ? ಮಾರ್ಕೆಟ್ದಾಗ ಏನಕ್ ಬತ್ತೀಯ? ನಾನ್ ಹೇಳ್ತಿರೋದು ಬರ್ಬೇಕಾದ್ರೆ ಮೈ ಸ್ಪೆಷಲ್ ಮೈಸೂರ್ ಪಾಕ್ ಸಾಮ ಒಂದ್ ಕಾಲ್ ಕೆಜಿ.
ಹಾ. ಹಾ.
ಇಲ್ಲಿ ಪಕ್ಕದ ಮನೆ ಮಕ್ಳಿಗೆ ಹುಡುಗರಿಗೆಲ್ಲ ಕೇಳ್ತಾರ, ಸ್ವೀಟ್ ಕೊಡು ಸ್ವೀಟ್ ಕೊಡು ಅಂತ.
ಹಾ.
ಅದಕ್ಕೆ ಅಮ್ಮ ನಿಮ್ ಮನೆಯವ್ರಿಗೆ ಫೋನ್ ಮಾಡ್ಬಿಟ್ಟು ಮೈಸೂರ್ ಪಾಕ್ ತಾಂಬ ಅಂತ ಹೇಳು ಹೇಳು ಅಂತು.
ಹಾ. ಹಾ. ಹಾ.
ಮೈಸೂರ್ ಪಾಕ್ ತಾಂಬಿಟ್ಟಿ ಬಾ, ಬರ್ಬೇಕಾರೆ ನಿಂಗೊಂದು ಕಿವಿ ಒಳಗೆ ಗುಟ್ಟು ಹೇಳ್ತೀನಿ, ಅದು ಆ ವಿಷಯ ನಿನ್ ಕಿವಿ ಒಳಗೆ ಹೇಳ್ಬೇಕು, ನಿಂಗೆ ತುಂಬಾ ಸಂತೋಷ ಆಗುತ್ತೆ ಅಂದ್ರೆ. ಆ ನಿಮ್ಮ.
ಇನ್ನ ಇದು ಅದೇ ಏಳ್ ಮಾರಿನ ರೋಟ್ ಬೇಕು. ಕಾಯಿ ಕೇಳಕ್ ಇಲ್ಲಿ ಒಂದ್ 30 20 ಅವ ಅಷ್ಟೇ ಮನೆಗೆ. ಇದು ಕಾಯಿ ಕೀಳೋದು ಅಂತಂದ್ರೆ ಅದೇ ರೋಟಿ ತಗೊಂಬರ್ಬೇಕು ಆಮೇಲೆ.
ನಾವು ಅದೇ ತಿನ್ನೋದೇ ಆಯ್ತು. ಯಾರೋ ಕೂತವ್ರೆ, ಇವ್ರ ಹತ್ರ ಆದ್ರೂ ಪರಿಹಾರ ತಗೊಳೋಣ. ಆಹಾ ಗುರುಗಳೇ, ನನ್ನ ಹೆಂಡತಿ ಕೈ ಎತ್ತರ ಹೊಡಿತಾಳೆ, ಕೈ ಇಳಿಸರೆ ಹೊಡಿತಾಳೆ, ಕಾಲ್ ಎತ್ತರ ಹೊಡಿತಾಳೆ, ಕಾಲ್ ಇಳಿಸರೆ ಹೊಡಿತಾಳೆ. ಇದಕ್ಕೆ ಏನಾದ್ರು ಪರಿಹಾರ ನೀವೇ ಕೊಡ್ಬೇಕು ಗುರುಗಳೇ.
ಅಯ್ಯೋ, ನಿನಗೆ ಎಲ್ಲಿಂದ ಪರಿಹಾರ ಕೊಳ್ಳೋ ಶಿಷ್ಯ? ನನ್ನ ಹೆಂಡ್ತಿನೂ ನನಗೆ ಹೊಡೆದು ಆಚೆ ಹಾಕಿರೋದ್ರಿಂದನೇ ನಾನು ಈ ಕೆಲಸ ಮಾಡ್ತಿರೋದು.
ಹೋಗು, ಇನ್ನೊಂದ್ಸತಿ ಕಣ್ಣು ಕಾಣ್ತಾನೆ, ಕಣ್ಣು ಕಾಣ್ತಾನೆ, ಚಪ್ಪಲಿ ಅಲ್ಲ.
ಅಯ್ಯೋ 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 ಅಯ್ಯೋ, ಅಯ್ಯೋ.
ಅಯ್ಯೋ ನನ್,
ವಿಜಯನಗರದಲ್ಲಿ ಒಂದು ವೇಕೆನ್ಸಿ ಇದೆ ಕಣೋ, ಬೇಕಾದ್ರೆ ನೀನ್ ಕೊಡಿಸ್ತೀನಿ. ಅಲ್ಲೇ ಬಂದು ನನ್ನ ಜೊತೆ ಬುಡ್ಬುಡ್ಕೆ ಬರ್ಸು. ಅಯ್ಯ.
ಅಯ್ಯೋ ಲೋಪರ್ ನನ್ ಮಂತವ.
ಯಾ ಕರ್ಮ ಮಾಡಿದ್ನು? ನಮ್ಮ ಅಣ್ಣ ತಮ್ಮದಿರು ಒಂದ್ ಮಾತ್ ಬೈಲಿಲ್ಲ, ನಮ್ಮ ತಾಯಿ ಒಂದ್ ಮಾತ್ ಬೈಲಿಲ್ಲ, ನಮ್ಮ ತಂದೆ ಒಂದ್ ಮಾತ್ ಬೈಲಿಲ್ಲ. ಮೊನ್ನೆ ಯಾವ್ದೋ ಅನಿಷ್ಟ ಮುಂಡೆ.